100, 100, 100.
ನಾನು ಬಿಸಿಲು ಅಂತ ಮನೆಯಲ್ಲಿ ಆಟಕ್ಕೆ ಬಂದ್ರೆ ಇಲ್ಲಿ ಬಿಸಿಲು. ಹ್ಞೂ ಕಣಜ್ಜಿ, ಒಳಗಡೆ ಅಂತ ನಾವು ಹೋಗ್ಬಿಟ್ರಂತ ಆಚೆ ಕಾಲಕ್ಕೆ ಬರುತ್ತಿಲ್ಲ. ನಂಗೆ ಭಯ ಗೈಸ್, ಫೋನ್ ಗಿನ ಕಿತ್ಕೊಂಡು ಭಯ. ಅವ್ರು ನೋಡಿದ್ರೆ ಅಂತೂ ಯಪ್ಪ. ದನಿ ಇದು, ದನಿ ಪುಟ್ಟ ಇದು, ದನಿ ಪುಟ್ಟ ಇದು.
Hi friends, welcome back to our YouTube channel. ನಾನು ನಿಮ್ಮ Meghanamahadev. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ತುಂಬ ದಿನಗಳಾದಮೇಲೆ ನನ್ನ ವಿಡಿಯೋನ ಶುರು ಮಾಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತು ಇವತ್ತು ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ ಬೆಂಗಳೂರಿನಲ್ಲಿರೋ ಕೆ ಆರ್ ಮಾರ್ಕೆಟಲ್ಲಿ. ಅಲ್ಲಿ ನಾವೇನೇನು ಪರ್ಚೇಸ್ ಮಾಡ್ತೀವಿ ಅದನ್ನು ನಿಮ್ಗೆ ತೋರಿಸ್ತೀನಿ. ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ನೋಡುವ. ಇವಾಗ ನಾವು ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಬಸ್ಸಲ್ಲಿ ಹೋದರೆ ಮಕ್ಳು ಕಟ್ಕೊಂಡು ಬಸ್ಸಲ್ಲಿ ಹೋಗೋಕ್ಕಾಗಲ್ಲ. ಮತ್ತು ಈಗ ಮಳೆ ಟೈಮ್ ಬೇರೆ, ಬೆಂಗಳೂರಲ್ಲಿ ಮಳೆ ಟೈಮು. ಆ್ಯಕ್ಚುಲಿ <laughs> ವಿಡಿಯೋ ಮಾಡಿ ತುಂಬ ದೀಪಾವಳಿ ಹಬ್ಬದ ಟೈಮಲ್ಲಿ ವಿಡಿಯೋ ಮಾಡಿದ್ದು, ಅದನ್ನು ನಾನು ಎಡಿಟ್ ಮಾಡೋಕ್ಕೆ ಆಗಲಿಲ್ಲ. ನಾನು ವಾಯ್ಸ್ ಓವರ್ ಕೊಟ್ಟಿದ್ದೆ, ಬಟ್ ಏನಾಯಿತು ಗೊತ್ತಿಲ್ಲ, ಸುಮಾರು ಆಡಿಯೋ ಎಲ್ಲ ಎರೇಸ್ ಆಗಿಬಿಟ್ಟೈತೆ. ಅದಕ್ಕೆ ಮತ್ತೆ ವಾಯ್ಸ್ ಕೊಡ್ತಾಯಿದ್ದೀನಿ. ನಾವೀಗ ಓಲಾ ಬುಕ್ ಮಾಡಿಬಿಟ್ಟು ಹೋಗ್ತಾಯಿದ್ದೀವಿ. ನೋಡಿ, ಇಲ್ಲಿಗೆ ಮಾತಾಡ್ತಾಯಿದ್ರೆ ಹಿಂಗೆ ಬಂದು ಬಂದು ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಮಕ್ಳನ್ನ ಕಟ್ಕೊಂಡು ಚಾನಲ್ ಮಾಡ್ತೀವಿ ಅಂದರೆ ಕಷ್ಟನೇ ಆಯಿತು, ಕಷ್ಟನೇ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಮತ್ತು ನಾವೀಗ ಓಲಾ ಬುಕ್ ಮಾಡ್ಕೊಂಡು ಓಲಾದಲ್ಲಿ ಹೋಗ್ತಿದ್ದೀವಿ. ಮತ್ತು ಆ ಕಡೆ ಮಳೆ ಇಲ್ಲ ಅಂದರೆ ರಶ್, ಬೇಗ ನಮ್ಮದು ಶಾಪಿಂಗ್ ಮುಗಿದ್ರೆ ಬಸ್ಸಲ್ಲೇ ಬರೋಣ, ಇಲ್ಲ ಅಂದರೆ ಆ ಕಡೆಯಿಂದನೂ ಓಲಾನೇ ಬುಕ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ನಾವೀಗ ಹೋಗ್ತಾ ಇದ್ದೀವಿ. ಇನ್ನೊಂದು 10 ನಿಮಿಷ. ಬಸ್ಸಲ್ಲಾಗಿದ್ದರೆ ಒಂದು ಮುಕ್ಕಾಲು ಗಂಟೆ ಟೈಮ್ ಆದರೂ ಬೇಕು ನಾವಿರೋ ತಕ್ಕೂ, ಮತ್ತು ಕೆ ಆರ್ ಮಾರ್ಕೆಟ್ಗೂ ಒಂದು ಮುಕ್ಕಾಲು ಗಂಟೆ ಟೈಮ್ ಆದರೂ ಆಗುತ್ತೆ. ಬೆಸ್ಟ್ ಆಟೋನೇ ಅನ್ಕೋತೀನಿ. ನಾವು ಮಕ್ಕಳೆಲ್ಲ ಹಾಕ್ಕೊಂಡು ಇನ್ನು ಮನೇಲಿ ನೋಡ್ಕೊಳಕ್ಕೆ ಯಾರೇ ಇಲ್ಲ ಮಕ್ಕಳು ಬಿಟ್ಟು ಬಂದರೆ, ಅದಕ್ಕೋಸ್ಕರ ಜೊತೆಲೇ ಕರ್ಕೊಂಡು ಹೋಗ್ತಾಯಿದ್ದೀವಿ. ನಾನು, ನಮ್ಮ ಅಕ್ಕ, ನನ್ನ ಮಗ ಮತ್ತು ನನ್ನ ಮಗಳು ಹೋಗಿ ಇನ್ನೇನು ಬಂದು ಇನ್ನೊಂದು 10 ನಿಮಿಷ ಬಂದ್ವಿ. ಇಲ್ಲಿ ನೋಡಿ ನಮ್ಮ ಶಿವಪ್ಪ ಆಯ್ತು ಹಂಗೆ ಕೈ ಮುಕ್ಕೊಂಡು ದೇವ್ರಿಗೆ ಹೋಗ್ತಿದ್ದೀವಿ.
ಇದೆ ತಾನೇ? ಮೇಲ್ ಬಂದ್ಬಿಟ್ಟಿದ್ದೀವಿ ಅಲ್ವಾ, ಅದಕ್ಕೋಸ್ಕರ ಮೇಲ್ ಬಂದಿದ್ದೀವಿ. ಅದೇ ಅದೇ ಅದೇ. ಏನು ಎಷ್ಟು ಬಸ್ಸು ಅಲ್ಲ, ಸಣ್ಣ ಭಾನುವಾರ ಮಾತ್ರ ರಶ್ ಅಂತಿದ್ದೆ. ಜಾತ್ರೆ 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 ಆಗ್ಬಿಟ್ಟದೆ. ಅಯ್ಯೋ ದೇವ್ರೆ, ಎಲ್ಲಿ ನೋಡು ಗೆಜ್ಜೆ ಗಿಜ್ಜೆ, ಮೆಸ್ಸಿ ಮೆಸ್ಸಿ, ಫುಲ್ ಮೆಸ್ಸಿ ಮೆಸ್ಸಿ. ಅಯ್ಯೋ ಬರುತ್ತೆ ಅಣ್ಣ, ಹಿಂಗೆ ಅನ್ಕೋತೀವಿ ಅಷ್ಟೇ, ಬಂದ್ಬಿಡುತ್ತೆ ಮಳೆನೂ.
ಅವತ್ತಿಷ್ಟು ರಶ್ ಇರ್ಲಿಲ್ಲ ಅಲ್ಲ, ಅವತ್ತಿಷ್ಟು ರಶ್ ಇರ್ಲಿಲ್ಲ. ಯಾರೋ ಈ ರಶಲ್ಲಿ ಯಾರ ಫೋನ್ ಕಿತ್ಕೊಂಡು ಹೋಗ್ಬಿಟ್ಟು ಏನ್ ಮಾಡೋದು? ನಾನು ವ್ಲಾಗ್ ಮಾಡ್ಕೊಂಡು
100, 100, 100.
ಬ್ಯಾಗು ಚೆನ್ನಾಗವ ಅಲ್ಲಿ. ಇಲ್ಲೇ ಒಂದು ಬ್ಯಾಗ್ ತರ್ಬೇಕಿತ್ತಲ್ಲ ನಾವು. ಇವತ್ತಂತೂ ಹೆವಿ ರಶ್ಶು ಇಲ್ಲೆಲ್ಲ. ಬ್ಯಾಗ್ಗಳು ಬರೀ 100 ರೂಪಾಯಿ ಅಂತ ನೋಡಿ. ಬ್ಯಾಗ್ಸ್ ಎಲ್ಲ 100 ರೂಪಾಯಿ. ಅಯ್ಯೋ, ನಾನು ವಿಡಿಯೋನೇ ಆನ್ ಮಾಡಿಲ್ಲ, ಸುಮ್ಮನೆ ಗಂಟ ಮಾತಾಡೋದ್ಮೇಲೆ. ಅಯ್ಯೋ ಗೈಸ್, ನೋಡಿ ಗೈಸ್, ನಾನು ವಿಡಿಯೋನೇ ಆನ್ ಮಾಡಿಲ್ಲ ಇಷ್ಟು ತನಕ. ಸುಮ್ಮನೆ ಮಾತಾಡ್ದೆಲ್ಲ ತೋರಿಸ್ಕೊಂಡು ಇದೆ. ಮತ್ತೆ ನಾನು ಮಾಡೋ ಕೆಲಸ ಅಲ್ಲಿ ವಿಡಿಯೋನೇ ಆನ್ ಮಾಡಿಲ್ಲ ಗೈಸ್. ಇವಾಗ ಸುಮ್ಮನೆ ಮಾತಾಡಿದೆ. ಅಮ್ಮ ವೇಲ್ ಕೇಳ್ತಿತ್ತು ಒಂದು, ಆ ಥರ ಕೇಳ್ತಿತ್ತು ನೋಡಿ. ಅಲ್ಲೆಲ್ಲ ತೋರಿಸ್ದೆ. ವಿಡಿಯೋನೇ ಆನ್ ಮಾಡಿ ಇಷ್ಟು ಗಂಟೆ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ, ರೆಕಾರ್ಡ್ನೇ ಆನ್ ಮಾಡಿಲ್ಲ ನಾನು. ಫುಲ್ ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟೈತೆ ಇಲ್ಲಂತೂ, ಫುಲ್ ರಶ್ಶು. ಇವತ್ತೇ ಯಾಕೆ ಗೊತ್ತಿಲ್ಲ ರಶ್ಶು. ಹಬ್ಬ, ದೀಪಾವಳಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ರಶ್ಶು. ತೋರಿಸ್ತೆ ಅನ್ಕೋತೀನಿ ನಾನು ಅಲ್ಲಿ. ನೋಡಿ guys, any one item A to Z ಯಾವ ಥರ ಬೇಕು ಐಟಮ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಮನೆಗೆ ಡೆಕೋರೇಷನ್ಸು, ಹೋಮ್ ಡೆಕೋರೇಷನ್ಸು, ಆಮೇಲೆ ನಮ್ಮ ಕಾಸ್ಮೆಟಿಕ್ಸು, ಮತ್ತು ನಮ್ಮ ಡ್ರೆಸ್ಸು, ಸೀರೆ, ಬ್ಯಾಗ್ಸು, ಶೂ, ಚಪ್ಪಲಿ ಏನು ಬೇಕು ಎಲ್ಲ.
ಮತ್ತು ಇಲ್ಲಿ ಕಾಸ್ಮೆಟಿಕ್ಸ್ ಎಲ್ಲ ವರ್ತು ನಾವು ಕೊಡೋ ಅಮೌಂಟಿಗೆ. ಇನ್ನು ಬಟ್ಟೆ ಎಲ್ಲ ಅಷ್ಟು ಕ್ವಾಲಿಟಿ ಇಲ್ಲ, ಬಟ್ ಡೈಲಿ ಯೂಸ್ಗೆ ಆಗುತ್ತೆ.
ನನಗೆ ಭಯ ಗೈಸ್, ಫೋನ್ಗೆ ಯಾರ ಕಿತ್ಕೊಂಡು ಹೋಗ್ಬಿಟ್ರು, ಫೋನ್ ಯಾರ ಕಿತ್ಕೊಂಡು ಹೋಗ್ಬಿಟ್ರು ಅಂತ ಭಯ. ಅತ್ತಾಗ ಇತ್ತಾಗ ನೋಡೋಕೋವೆ ಏನು ನಡೆಯಕ್ಕೆ ಆಗ್ತಾ ಇಲ್ಲ ಎಲ್ಲ. ಅಯ್ಯೋ, ಅಲ್ಲಿ ಬಂದು ಮಾತ್ರ ನನ್ನ ಮಗಳ ಕಣ್ಣು ಬಿದ್ಬಿಟ್ರೆ. ಅಯ್ಯಪ್ಪ ಘಾಟ. ನಾನು ಬಿಸಿಲು ಅಂತ ಮನೆಯಲ್ಲಿ ಹ್ಯಾಟ್ ಹಾಕೊಂಡ್ಬಂದ್ರೆ ಇಲ್ಲಿ ಬಿಸಿಲೇ ಇಲ್ಲ ಗೈಸ್. ನನ್ನ ಮಗಳಿಗೆ ಏನ್ ಕೇಳಿದ್ರು ಏನ್ ಕೊಡಿದ್ರು ಅಮ್ಮ ಬೇಕು ಬೇಕು ಅಂತೆಲ್ಲ ಏನ್ ಕೊಡ್ಸೋದು ಹೇಳಿ. ನೋಡಿ ವೇಲ್ಗಳು ಚೆನ್ನಾಗೈತೆ ವೇಲ್ಗಳು. ನಾನು ತಗೊಂಡೆ ಒಂದು 50 ರೂಪಾಯಿ ಒಂದು ವೇಲು ಅಷ್ಟೇ, 50 ರುಪೀಸ್ ವೇಲ್ ಅಷ್ಟೇ, ಚೆನ್ನಾಗೈತೆ. ನೋಡಕ್ಕಂತೂ ಕಷ್ಟ ಇಲ್ಲಿ. ಸೀರೆಗಳು, ಗ್ಯಾಸ್ ಸ್ಟವ್ ಏನಿಲ್ಲ ನಂಗಿಲ್ಲ, ಎಲ್ಲ ಐಟಮ್ಸ್ ಐತೆ ಇಲ್ಲಿ. ತಾಳಕಾದ್ರೆ ದುಡ್ಡು ಇರ್ಬೇಕಷ್ಟೇ. ಇವೆಲ್ಲ ಏನ್ ಪ್ರೈಸು ಅಣ್ಣ?
100 ರೂಪಾಯಿ, 50 ರೂಪಾಯಿ.
ಕೇಳೋದು, ನೆಕ್ಸ್ಟ್ ಬರೋದು ತಗೋತೀವಿ ಅಂತ ಹೋಗೋದು. ಹಂಗೆ ನಾವು ನೋಡಿ ಎಲ್ಲ ಖಾಲಿ ಆಗ್ತೈತೆ ಅನ್ನೋ ಖಾಲಿ ಮಾಡ್ಬಿಡ್ತಾವ್ರೆ. ಅಯ್ಯೋ, ನಂಗೆ ಚಿಕ್ಕ ವಯಸ್ಸಿಂದ ಜಾತ್ರೆಲೆಲ್ಲ ಬರ್ತಿದ್ರು ಗೊತ್ತಾ ಇವ್ರು, ಮಾರಮ್ಮ ಮಾರಮ್ಮ ಅಂದ್ಬಿಟ್ಟು. ನನಗಂತೂ ಭಯ ಅವ್ರು ನೋಡಿದ್ರೆ ಅಂತೂ ಯಪ್ಪ. ನೋಡಿ ಇಲ್ಲಿ ಕಿಟ್ಟಿ ಎಲ್ಲ ಸಿಗ್ತವೆ. ಆಗ ನೋಡಿ ಇಲ್ಲಿ ಆಗತ್ತೆ ಗೊತ್ತಿ ನೀವು, ಇಲ್ಲಿ ಆಗತ್ತೆ ಇದು.
ಇದ್ರ
ನೋಡಿ ಇಲ್ಲಿ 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 ನೋಡಿ.
इसमें ऐसा साइज है क्या और एक?
हाँ है ना, ले।
ಇಲ್ಲಿ ನೋಡಿ ಅಕ್ಕ, ಇದೊಂಥರ ಚೆನ್ನಾಗೈತೆ ಡಿಫ್ರೆಂಟ್ ಆಗಿ. ಅಕ್ಕ ಆಕಳ ಐತದ ಅವನು.
ಹಾಕೋತಾನೆ, ಆದ್ರೆ ಚಿಕ್ಕ ಸೈಜ್ ಅಲ್ಲ.
ಅವನ್ಗೆ
ಮಿಥುನ್ಗೆ ಇನ್ನೊಂಚೂರು ದೊಡ್ಡ ಸೈಜ್ ಐತೆ ಕೇಳು.
ಅಚ್ಚುಗಾಗತ್ತೆ ಇದು, ಅಚ್ಚುಗಾಗುತ್ತೆ
ತಗೋ.
ಇದು. ಇದು ಇದನ್ನು
ಹಾಂ, 150. ಎಲ್ಲ 150. ಕಾಟನ್, ಲೋಕಲ್ ಇಲ್ಲ.
ಬಟ್ಟೆ ಚೆನ್ನಾಗೈತೆ ಅವಳು.
ತಗೋ ಇಲ್ಲಿ. ಇದೊಂದು ಇರ್ಲಿ. ಗ್ರೀನ್ ನೋಡು.
ಇದೊಂದು ಅವನ್ಗೆ ಯಾಕೆ ಕೇಳ್ದ?
ತಗೊಳಮ್ಮ.
ಈ ಸ್ವಲ್ಪ ದೊಡ್ಡ ಸೈಜ್ ಬೇಕು ಅದಕ್ಕಿಂತ ಅಣ್ಣ.
ತಗೊಳಮ್ಮ.
ಅಲ್ಲ, ಇದಕ್ಕಿಂತ ದೊಡ್ಡ ಸೈಜ್ ಬೇಕು ಅದು ಒಂದು.
ತಗೊಳಮ್ಮ, ಫಸ್ಟ್ ತೋರಿಸ್ತಾ ಇದ್ದೀನಿ.
ಅಂಕಲ್ ಇಸ್ಕ್ಯಾನ್.
ಹ್ಞೂ
ತಗೊಳಮ್ಮ.
ಏ, ಬ್ಲ್ಯಾಕ್ ತಗೋಬೇಡ.
ಹಾಂ
ತಗೊಳಮ್ಮ.
कितना डालू?
ತಗೊಳಮ್ಮ.
कम करो अंकल, 1000 रुपीज डालती हूँ.
ಆಗತ್ತೆ ಮಿತ್ತುಗೆ ಇದು? ಇದಕ್ಕಿಂತ ದೊಡ್ಡದು ಬೇಕಲ್ಲ.
ಆಗುತ್ತೆ, ಇದಾಗುತ್ತೆ.
ಹಾಂ, ಇದು ಹೇ
ಹಾ, ಪಕ್ಕ ಆಗುತ್ತೆ.
ಒಂದೆರಡು ತೆಗೋಣ ನೋಡೋಣ.
ತಗೊಳಮ್ಮ ದೊಡ್ಡದು.
ಬೇಡ, ಈ ಕಲರ್ ಬೇಡ.
ತಗೊಳಮ್ಮ ದೊಡ್ಡದು.
ಬಟ್ಟೆ ಮೇಲೆ ಫೇಸ್ಬುಕ್, ಇನ್ಸ್ಟಾಗ್ರಾಮು.
ನೋಡು, ಅದನ್ನೇ ತಗೋತೀಯಾ?
ಹಾಂ,
ಏನೇನು ಹಾಕ್ತಾರ.
ಅವನೇ ತಗೋತೀಯಾ?
ಅವನಿಗೆ ಬೇಕಲ್ಲ, ಅವನಿಗೆ ಸೈಜ್ ಸಿಗ್ಬೇಕಲ್ಲ ಮಿತ್ತುಗೆ.
ಸಿಗ್ತವೆ.
ಹಾಂ, ತುಂಬ ತೋಳು ಅಂದ್ರೆ ಅವರು. ಇದು ಚೆನ್ನಾಯ್ತಿದಲ್ವಾ? ಅಚ್ಚುಗಾಗತ್ತಾ ಇದು?
ಅಚ್ಚುಗಾಗುತ್ತೆ. ಆಗುತ್ತೆ ಇದು.
ಆಯ್ತು, ಇದಕ್ಕೆ ಸ್ವಲ್ಪ ದೊಡ್ಡ ಸೈಜ್ ಕೊಡ್ತೀರಾ ಇದ್ರದ್ರಲ್ಲಿ?
ಇನ್ನೂ ದೊಡ್ಡ ಬರಲ್ಲ ಅದ್ನಲ್ಲಿ.
ಹಾಂ, ಇದೇ ದೊಡ್ಡದಂತಲ್ಲ.
ಇದೇ ದೊಡ್ಡದು, ಇದು ಈಗಿಂದ ಚಿಕ್ಕದು.
ಅಣ್ಣ, ಆಗಿದೆ.
ಬಾ, ನೆಕ್ಸ್ಟ್ ಟೈಮ್ ನೋಡುವೆ. ಅಯ್ಯೋ, ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಫುಲ್ ರಶ್ಶು. ಮತ್ತೆ ಇಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಕಡೆ ಜನ ಜಾತ್ರೆ. ಬಾ ಮಂಗ್ನೆ ನೀನು. ಎಲ್ಲ ಕ್ಲೋಸಿಂಗ್ ಟೈಮ್ ಇದು, ಕ್ಲೋಸಿಂಗ್ ಟೈಮ್ ಎಲ್ಲ ಸ್ವಲ್ಪ ಕ್ಲೋಸ್ ಆಯ್ತಾ.
ಏ, 150 ರೂಪಾಯಿ ಅಂತ ಕಣೆ.
ಹಾಂ, 100 ಅಂದ್ರೆ ಮತ್ತೆ ತೋರಣಗಳು ಬಾಗ್ಲಿಗೆ ನೋಡಿ ಎಷ್ಟು ಚೆನ್ನಾಗವೆ.
150.
ನಂಗೆ ಲೈಟಿಂಗ್ಸ್ ಬೇಕು ಇಲ್ಲಿ, ಬ್ಯಾಗ್ಸು, ಸ್ಲಿಪ್ಪರ್ಸ್ ಮಕ್ಳುಗಳಿಗೆ. ಬಾ ಮನೆ, ಬಾ ಮನೆ, ಬಾ ಮನೆ, ಕೊಡ್ಕೈ. ಅಯ್ಯೋ, ಆದಷ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ. ಬಾಯ್ ಛೀ ಗೊಜೆ ಬಾ. ನೋಡಕ್ಕೆ ಚೆನ್ನಾಗಿ ನೋಡಿ ಇಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಇಲ್ಲಿ. ಇದು ನಮ್ಮ ಕನ್ನಡಿಗರು ಅಂದ್ರೆ. ನಮ್ಮ ಬಾಸ್ ಅಲ್ಲೇ ಇದ್ರ, ಅಪ್ಪು ಬಾಸ್.
ಈ ಹಬ್ಬದಲ್ವಾ, ಎಲ್ಲ ಫುಲ್ ಮೆಸ್ಸಿ ಮೆಸ್ಸಿ ಮಾಡ್ಬಿಟ್ಟಿದ್ದಾರೆ ಗೈಸ್. ಅಣ್ಣ, ಎಷ್ಟಿದು ಕುರ್ತಾಗಳು? ಹಾ, ಯಾರಪ್ಪ ಅಂಗಡಿಯವರೆಲ್ಲ?
ಲೈವ್ ಮಾಡ್ತೀಯ ಆಮೇಲೆ.
ಮಕ್ಳು ಪ್ಯಾಂಟ್ ಕಲರಾ? ಅವನೇ ಬಾ, ಸೈಲೆಂಟಾಗಿ ಅವನೇ. ಮನೆಗೆ ಹೋದ್ಮೇಲೆ ರಂಪ ಹಂಗೆ. ಏನ್ ಮನೇಲಿ ಬಿಟ್ ಬರಕ್ಕೂ ಆಗಲ್ಲ, ಏನ್ ಮಾಡೋದು? ಕರ್ಕೊ ಬರ್ತೀವಿ. ಈಗ ಸುಮ್ಮನೆ ಇರ್ತಾನೆ, ಆಮೇಲೆ ಹೋದ್ಮೇಲೆ ಫುಲ್ ನೋಡು. ಇದೆಲ್ಲ ಏನ್ ಸಗ್ಗಳ? ಶಾಪಿಂಗ್ ಮಾಡಿ ಸುಸ್ತಾದವ್ರಿಗೆ ಅಲ್ಲಲ್ಲೇ ತಿಂಡಿಗಳು, ಸ್ನ್ಯಾಕ್ಸ್ಗಳು, ಜರ್ಕಿಗಳು ಮತ್ತೆಲ್ಲ ಟಾಪ್ ಪ್ಯಾಂಟು. ಇವುದೇನೋ ಸಾಮಾನ್ ತಗೋಬೇಕಾ, ಪೂಜೆ ಸಾಮಾನ್ ತಗೋಬೇಕು ಅಂದಲ್ಲ, ಅಲ್ಲಿ ತಗೊಳಕ ಬಾ. ಇಲ್ಲಿ ಬೇಕು ನಿಂಗೆ. ಇಲ್ಲಿ ನೋಡಿ, ಡೆಕೋರೇಷನ್ಗೆ ಏನಾದ್ರು ಬೇಕಂದ್ರೆ ಚೆನ್ನಾಗವೆ ಇಲ್ಲೆಲ್ಲ. ಸರಿಯಾಗಿ ಕಂಟಿನ್ಯೂ ಆಗಿ ವಿಡಿಯೋ ಮಾಡಿ ನೋಡಿ. ಪೂಜೆಗಳಿಗೆ ಇದು ಪೂಜೆ ತಟ್ಟೆ, ಪೂಜೆಗಳಿಗೆ ನಾವು ತಗೋಬೇಕು ಇಲ್ಲಿ. ಬಟ್ ಈಗ ಟೈಮ್ ಇಲ್ಲ ಗೈಸ್, ತಗೊಳ್ಳಲ್ಲ. ತಗೊಳ್ಳೋಣ, ನೆಕ್ಸ್ಟ್ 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 ತಗೊಳ್ಳೋಣ. ಪರವಾಗಿಲ್ಲ, ಫುಲ್ ಫ್ರೀ ಐತಲ್ಲ ಈಗ.
ಬ್ಯಾಗ್ ಇಲ್ವಲ್ಲ ಅಣ್ಣ
ಅಲ್ಲಂತೂ ರಶ್ಶು ರಶ್ಶು. ಲಂಚ್ ಬ್ಯಾಗ್ ಹುಡುಕ್ತಿದೀವಿ ಗೈಸ್, ಲಂಚ್ ಬ್ಯಾಗೇ ಸಿಗ್ತಾ ಇಲ್ಲ ಇಲ್ಲಿ ಮಾರ್ಕೆಟಲ್ಲಿ.
ಅದೆಲ್ಲ ಸಾನ.
ಅಂಗಡಿಗೆ ಬರೋ 300 ರೂಪಾಯಿ ಪಕ್ಕದಲ್ಲೇ ಐತಲ್ಲ ಅಂಗಡಿ, ನೋಡ್ಕೊಂಬ, ಆಮೇಲೆ ತಗೋ. ಒಳ್ಳೆ ಮಾಲು.
ಇದು
ವಾ, ಅದು 100 ರೂಪಾಯಿ ಕೊಟ್ಟಿದ್ದೀನಮ್ಮ, ತಗೊಬನ್ನಿ.
ಡ್ರೈ ಫ್ರೂಟ್ಸ್ಗಳು ಹೌದಾ ಹೌದಾ.
ಅದು 200 ರೂಪಾಯಿ. ಕಪ್ಪು ದ್ರಾಕ್ಷಿ.
ಅಗಸೆ ಬೀಜ ಅಲ್ಲ ಇದು?
ಹ್ಞೂ, ತಗೋ, 50 ರೂಪಾಯಿ ತಗೋ, ಒಂದು ಹಾಕು.
ಅಯ್ಯೋ ಬೇಡ.
ಹ್ಞೂ, ಇನ್ನೇನಮ್ಮ ನಿನಗೆ? 100 ರೂಪಾಯಿ ತಗೊಳವ.
ಚೇಂಜ್ ಅಜ್ಜಿ.
ಕೊಟ್ಟೆ ತಗೋ.
ಅದೆಷ್ಟಮ್ಮ?
ಇದಾ 300 ರೂಪಾಯಿ
ಪಿಸ್ತಾ.
ನೋಡ್ರಿ. ಎರಡು ತಗೊಳ್ರಿ, 500 ರೂಪಾಯಿ ಕೊಡ್ರಿ, ಆಯ್ತಾ?
ಅದೇನು?
ಅರ್ಧ ಕೆಜಿ ತೂಕ ಮಾಡ್ಕೊಂಡು ತಗೊಂಡು ಎದೆ ನೋವು ಒಳ್ಳೇದು, ತುಂಬಾ ಚೆನ್ನಾಗಿದೆ, ತಗೊಳ್ಳಿ.
ನಾನ್ ತಿನ್ನಲ್ಲ ಮನೇಲಿ.
ಯಾಕೆ ತಿನ್ನಲ್ಲ?
ನಾನು ಅಲ್ಲೇ ತಗೋತೀನಿ.
ಇಲ್ಲ ತಗೊಮ್ಮ, ನನ್ನ ಹತ್ರ ಅಜ್ಜಿ ಹತ್ರ ವ್ಯಾಪಾರ ಮಾಡು, ಅಜ್ಜಿ ಒಳ್ಳೇದಾಗುತ್ತೆ.
ಅಜ್ಜಿಗೆ ಭಾರಿ ವ್ಯಾಪಾರ ಕಣೋ. ಹ್ಞೂ ಕಣಜ್ಜಿ, ಮಾಡ್ಬೇಕಣಜ್ಜಿ ವ್ಯಾಪಾರನ.
ನೋಡಮ್ಮ, ಇಲ್ಲ
ಹ್ಞೂ ಬಿಡಿಜ್ಜಿ, ನಾವು ತುಂಬ ದಿನದಿಂದ ಬರ್ತೀವಿ ನಿಮ್ಮ ಅಂಗಡಿಗೆ.
ಹೇಳಮ್ಮ ಅವ್ರಿಗೆಲ್ಲ.
ಒಂದು 3-4 ವರ್ಷದಿಂದ ಬರ್ತೀವಿ, ನೀವು ಹೇಳಿದ್ದೀರಾ.
ಸರಿ ಅಮ್ಮ.
ಬಾ.
ಎಷ್ಟು 1 ಕೆಜಿ?
ನನ್ನ ಮಗ್ಳಿಗೆ ನನ್ನ ಮಗನಿಗೆ ಖರ್ಜೂರ ಕೊಟ್ಬಿಟ್ಟು ಸುಮ್ಮನೆ ನಿಲ್ಸಿದ್ದೀವಿ. ರಶ್ಶು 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 ರಶ್ಶು, ಎತ್ಕೊಂಡು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ.
ಪಟಾಕಿನೂ ಇದೆ, ಪಟಾಕಿನೂ. ಆದ್ರೆ ಮನೇಲೆ ನಮ್ಮ ಬಾಬಾ 2 ಬಾಕ್ಸ್ ಪಟಾಕಿ ತಂದು ಮಡಗೋರು ಆಲ್ರೆಡಿ. ಮುಸ್ಲಿಮ್ಸರ ಜಾಸ್ತಿ ಕಡೆ ಎಲ್ಲ. ಮ್ಯಾಟ್ಗಳು ಇಲ್ಲ. ಆಲ್ಮೋಸ್ಟ್ ಖಾಲಿ ಆಗ್ತಾರೆ ಎಲ್ಲ. ನಾವು ಸುಮಾರು ತಗೊಂಡ್ವಿ. ಇದು ಹೂ ಮಾರ್ಕೆಟ್ ನೋಡ್ರಪ್ಪ, ಅಲ್ಲಿ ಫುಲ್ಲು ಗಲಾಟೆ ಅಂತ ನಾವು ಹೋಗ್ಬಿಟ್ರಂತ ಆಚೆ ಕಾಲಕ್ಕೆ ಬರಕಿಲ್ಲ. ಫುಲ್ ಅಲ್ಲಿವರೆಗೂ ಇದೆ. ಅಲ್ಲಿ ವಿಡಿಯೋ ಮಾಡ್ತಿದ್ದೆ ಗೈಸ್, ಸ್ಟೋರೇಜ್ ಖಾಲಿಯಾಗಿ ಸ್ಟೋರೇಜ್ ಜಾಸ್ತಿ ಆಗಿ ಹೊರ್ಟೋಯ್ತು. ಎಲ್ಲ ಎಲೆಗಳು ಚೆನ್ನಾಗೈತೆ, ಗನ್ಕಡಿಗಳು. ವ್ಯಾಪಾರಕ್ಕೆ ಎಲ್ಲ ತಗೊಂಡು ಇಲ್ಲೇ ಹೋಲ್ಸೇಲಲ್ಲಿ ತಗೊಂಡು ವ್ಯಾಪಾರ ಮಾಡೋದು ಎಲ್ಲ. ಅಮ್ಮಣ್ಣಮ್ಮ ದೇವಿ ಎಷ್ಟು ಚೆನ್ನಾಗಿ ಕಟ್ಟವ್ರೆ ಮೊಗ್ಗು. ಇಲ್ಲಂತೂ ಒಳಗೆ ಹೋಗ್ಬಿಟ್ರಂತ ಈ ಕಾಲಕ್ಕೆ ನಾವು ಆಚೆ ಬರ್ಕಿಲ್ಲ. ಹೋಗದಾ? ಧೈರ್ಯ ಮಾಡಿ ಹೋಗುವ. ನಮ್ಮ ಅಕ್ಕ ಎಲ್ಲೋದ್ನಪ್ಪ? ಅಕ್ಕ ಹೋಗದಾ? ಹೋಗದ ಹೆಂಗೆ? ಇಲ್ಲ. ಏ
ಅಂಕಲ್ ಕಳ್ಸಕ್ಕೆ ಎಲೆ ಕೊಡಿ.
ಜೀವನ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ನೋಡಿ. ಇಲ್ಲಿ ನಮ್ಗೆ 10 ನಿಮಿಷ ನಿಂತ್ಕೊಳಕ್ ಆಯ್ತಿಲ್ಲ, ಬರಕ್ ಆಯ್ತಿಲ್ಲ. ಆದ್ರೂ ಇಲ್ಲೇ ಇದ್ದು ವ್ಯಾಪಾರ ಮಾಡ್ತಾರೆ ಅಂದ್ರೆ ಒಂಥರ ಗೂಡಂಗಾಗೋಯ್ತು ಕಣಪ್ಪ. ಇಲ್ಲಿ ಉಸಿರು ಕಟ್ಬಿಟ್ಟು ನಮಗೆ ಪಾಪ ಹೆಂಗಿರ್ತಾರ ಗೊತ್ತಿಲ್ಲ.
ಸಾಂಗ್ ಹಾಕೋರೆ ಗೈಸ್ ಇಲ್ಲಿ. ಇಲ್ಲೊಂದು ಶೂಟಿಂಗ್ ಮಾಡಿದಂತೆ ಗೊತ್ತಾ, ರಾಜ ರಾಣಿ ಅಂತೆ ನಾನು ನೀನು. ಆ ಶೂಟಿಂಗ್ ಪ್ಲೇಸ್ ಇದೆ, ಇದೇ ಪ್ಲೇಸ್ ಅಲ್ಲಿ ಆ ಸಾಂಗ್ ಮಾಡಿದ್ದಂತೆ. ನಮ್ಮ ಅಕ್ಕ ಹೇಳಿದ್ಲು ಇವಾಗ, ನಂಗಂತೂ ಗೊತ್ತಿಲ್ಲ, ಹೇಳಿದ್ಲು ನಮ್ಮ ಅಕ್ಕ. ಜೋರು ಮಳೆ ಬಂತು. ನಮ್ದು ಶಾಪಿಂಗ್ ಇನ್ನೂ ಮುಗ್ದಿಲ್ಲ, ಆ ಕಡೆ ಎಲ್ಲ ಮುಗೀತು. ತರಕಾರಿ ತಗೋಬೇಕಿತ್ತು, ತರಕಾರಿ ತಗೋಷ್ಟು ಮಳೆ ಬಂತು. ಸ್ವಲ್ಪ ಕೂತಿದ್ವಿ ನಾವು, ನಮ್ಮ ಮಕ್ಕಳೆಲ್ಲ ಒಂದ್ ಕಡೆ ಕೂತಿದ್ವಿ. ನಮ್ಮ ಅಕ್ಕ ಹೋದ್ರು ಬರ್ತೀನಿ ಅಂತ ತರಕಾರಿನ. ಫುಲ್ ಜೋರ್ ಮಳೆ ಬಂದಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಯ್ತು. ಪಾಪ ನೋಡಿ, ಮಳೆಲೆಲ್ಲ ವ್ಯಾಪಾರ ಮಾಡ್ತಾರೆ, ಕಷ್ಟ ಅಲ್ವಾ ಜೀವನ ಇದೆಲ್ಲ. ಈ ಜೀವನ ನೋಡ್ಕೊಂಡು ನಾವ್ ಅನ್ಕೋಬೇಕು, ಪಾಪ ನಮ್ ಜೀವನ ಸ್ವಲ್ಪ ಪರವಾಗಿಲ್ಲ ಅಂತ. ಪಾಪ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಒತ್ತಾಡ್ತಾರೆ ರೀ ಮಳೆನೇ. ಪಾಪ ಮಳೆ ಬಂದಾಗ ಅಲ್ಲಿ, ಮಳೆ ನಿಂತೋದಾಗ ಇಲ್ಲಿ.